Hello.
Hello.
ಎಲ್ಲಿದ್ದೀಯಪ್ಪಿ?
ಮನೇಲಿ.
ಹಲೋ.
ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ, ಎಲ್ಲಿದ್ದೀಯಾ?
ಮನೇಲಿ.
ರೂಮಿಗೆ ಬಂದ್ಬಿಟ್ಟು ವಿಡಿಯೋ ಕಾಲ್ ಮಾಡು.
ಹ್ಞೂ.
ಹಾ.
ಹಾಂ.
ಹಲೋ.
ಹಾಂ.
ಬೇಗ ಮಾಡು.
ಹ್ಞೂ.
ಮಾಡ್ತೇನೋ?
ಹ್ಞೂ.
ಬೇಗ ಮಾಡಬೇಕು.
ಹ್ಞೂ.
ಹಲೋ.
ಹಲೋ.
ಎಲ್ಲಿದ್ದೀಯಪ್ಪಿ?
ಕಾಲೇಜಿಗೆ ರೆಡಿ ಆಯ್ತಾ ಇದ್ದೀನಿ.
ವಿಡಿಯೋ ಕಾಲ್ ಮಾಡು.
ಏಕೆ? ನಾನು ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಹ್ಞೂ.
ನಾನು ಪೀರಿಯೆಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಸರಿ, ಒಂದು ವಿಡಿಯೋಸ್ ಕಳಿಸು. ಜಾಸ್ತಿ ಎಕ್ಸ್ಪೀರಿಯನ್ಸ್ ಒಂದೆರಡು
ಹಾಂ.
ಯಾವ್ದಾದ್ರು ವಿಡಿಯೋಸ್ ಕಳ್ಸ.
ಯಾವುದು?
ಕಳ್ಸು, ಮಾಮೂಲಿ ಕಳಿಸ್ತದಲ್ಲ. ಹ್ಞೂ.
ಹ್ಞೂ.
ಬೇಗ ಕಳಿಸು. ಹಲೋ.
ಹಲೋ.
ಎಲ್ಲಿದ್ದೀಯಪ್ಪಿ?
ಮನೇಲಿ.
ಹಲೋ.
ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ, ಎಲ್ಲಿದ್ದೀಯಾ?
ಮನೇಲಿ.
ರೂಮಿಗೆ ಬಂದ್ಬಿಟ್ಟು ವಿಡಿಯೋ ಕಾಲ್ ಮಾಡು.
ಹ್ಞೂ.
ಹಾ.
ಹಾಂ.
ಹಲೋ.
ಹಾಂ.
ಬೇಗ ಮಾಡು.
ಹ್ಞೂ.
ಮಾಡ್ತೇನೋ?
ಹ್ಞೂ.
ಬೇಗ ಮಾಡಬೇಕು.
ಹ್ಞೂ.
ಹಲೋ.
ಹಲೋ.
ಎಲ್ಲಿದ್ದೀಯಪ್ಪಿ?
ಕಾಲೇಜಿಗೆ ರೆಡಿ ಆಯ್ತಾ ಇದ್ದೀನಿ.
ವಿಡಿಯೋ ಕಾಲ್ ಮಾಡು.
ಏಕೆ? ನಾನು ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಹ್ಞೂ.
ನಾನು ಪೀರಿಯೆಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಸರಿ, ಒಂದು ವಿಡಿಯೋಸ್ ಕಳಿಸು. ಜಾಸ್ತಿ ಎಕ್ಸ್ಪೀರಿಯನ್ಸ್ ಒಂದೆರಡು
ಹಾಂ.
ಯಾವ್ದಾದ್ರು ವಿಡಿಯೋಸ್ ಕಳ್ಸ.
ಯಾವುದು?
ಕಳ್ಸು, ಮಾಮೂಲಿ ಕಳಿಸ್ತದಲ್ಲ. ಹ್ಞೂ.
ಹ್ಞೂ.
ಬೇಗ ಕಳಿಸು.